ಯೋಗ ನಮ್ಮ ಪ್ರಾಚೀನ ಕಲೆಯಾಗಿದೆ. ಆರು ಸಾವಿರ ವರ್ಷಕ್ಕೂ ಹಳೆಯದಾದಂತಹ ಭೌತಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸ ಕೂಡ ಹೌದು. ಯೋಗ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮ ಸೇರಿದ ಎಲ್ಲ ಈ ಒಂದು ಮೂರು ಅಂಶಗಳನ್ನು ಶುದ್ಧೀಕರಣ ಮಾಡೋದಕ್ಕೆ ನೆರಾಗ ನೆರವಾಗುತ್ತೆ. ಮತ್ತು ಅದಕ್ಕಾಗಿಯೇ ನಮ್ಮ ಯುವ ಜನತೆ ತಮ್ಮ ಮಾನಸಿಕ ಒತ್ತಡವನ್ನು ಕೂಡ ಕಡಿಮೆ ಮಾಡಿಕೊಳ್ಳೋದಕ್ಕೆ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಯೋಗದ ಮೊರೆಯನ್ನು ಕೂಡ ಹೋಗ್ತಾ ಇರ್ತಾರೆ. ಏನೋ ಸಮಸ್ಯೆಗಳಾದಂತಹ ಸಂದರ್ಭದಲ್ಲಿ ಯೋಗದ ಮೊರೆ ಹೋಗೋದನ್ನು ಬಿಟ್ಟು ಅದನ್ನು ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿ ಪರಿಗಣಿಸಬೇಕು. ಯೋಗದ ಪ್ರಾಮುಖ್ಯತೆಯನ್ನು ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಬೇಕು. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನಾಚರಣೆಯನ್ನ ಕೂಡ ಆಚರಣೆ ಮಾಡಲಾಗ್ತಾ ಇದೆ. ನೋಡಿ, ಸಾಮಾನ್ಯವಾಗಿ ಆ ಈ ಒಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸ ಏನಿದೆಯಲ್ಲ ಅದು ಪ್ರತಿಯೊಬ್ಬರೂ ಅಳವಡಿಸ್ಕೊಳ್ಬೇಕು. ಭಾರತವು ಜಗತ್ತಿಗೆ ನೀಡಿದಂತಹ ಒಂದು ದೊಡ್ಡ ಕೊಡುಗೆ ಇದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಬಾಹ್ಯ ಸೌಂದರ್ಯ ಎಷ್ಟು ಮುಖ್ಯವಾಗಿರುತ್ತೋ ಅಷ್ಟೇ ಆಂತರಿಕ ಸೌಂದರ್ಯ ಮತ್ತೆ ಆರೋಗ್ಯ ಎರಡೂ ಕೂಡ ಬಹಳ ಅವಶ್ಯಕತೆ. ಇವೆರಡನ್ನೂ ಕೂಡ ಸಮನಾಗಿ ಇಟ್ಕೊಳ್ಳೋದಕ್ಕೆ ಯೋಗ ಸಹಾಯ ಕೂಡ ಮಾಡುತ್ತೆ. ಪ್ರತಿನಿತ್ಯ ತಪ್ಪದೆ ಯೋಗ ಮಾಡೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದಕ್ಕಾಗಿಯೇ ಯೋಗದ ಪ್ರಾಮುಖ್ಯತೆಯನ್ನ ಕೂಡ ಪ್ರತಿಯೊಬ್ಬರಿಗೂ ಕೂಡ ತಿಳಿಸುವಂತಹ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನಾಚರಣೆಯನ್ನ ಕೂಡ ಆಚರಣೆ ಮಾಡಲಾಗುತ್ತೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಇತಿಹಾಸವನ್ನ ನಾವು ಒಮ್ಮೆ ನೋಡ್ತಾ ಹೋಗೋದಾದ್ರೆ, ಯಾವಾಗಿಲಿಂದ ಆಚರಣೆ ಶುರುವಾಯಿತು, ಯಾವ್ಯಾವಾಗ ಯಾವ್ಯಾವ ಥೀಮ್ನಲ್ಲಿ ಒಂದು ಯೋಗ ಆಚರಣೆಯನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೋಡಿ, ಎರಡ್ ಸಾವಿರದ ಹದಿನೈದರಲ್ಲಿ ಸಾಮರಸ್ಯ ಮತ್ತು ಶಾಂತಿಗಾಗಿ ಯೋಗ ಅಂತ ಹೇಳಿ ಈ ಒಂದು ಥೀಮ್ನಲ್ಲಿ ಆಚರಣೆ ಮಾಡಲಾಯಿತು. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೈದರಂದು ನವದೆಹಲಿಯ ರಾಜ್ಪಥ್ನಲ್ಲಿ ನಡೆಯಿತು. ಮತ್ತೆ ಈ ಕಾರ್ಯಕ್ರಮವು ಎರಡು ಗಿನ್ನೀಸ್ ವಿಶ್ವ ದಾಖಲೆಗಳನ್ನ ಕೂಡ ದಾಖಲು ಮಾಡಿದೆ. ಮೊದಲನೆಯದು, ಒಂದೇ ಸ್ಥಳದಲ್ಲಿ ಒಂದೇ ಯೋಗ ಅಧಿವೇಶನದಲ್ಲಿ ಮೂವತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದು ಜನರು ಭಾಗವಹಿಸಿದ್ದಕ್ಕಾಗಿ. ಮತ್ತೆ ಎರಡನೆಯದು, ಹೆಚ್ಚಿನ ರಾಷ್ಟ್ರಗಳ ಅಂದ್ರೆ ಹೆಚ್ಚಿನ ರಾಷ್ಟ್ರಗಳ ಗಮನ ಕೂಡ ಸೆಳೆದಿತ್ತು ಮತ್ತೆ ಜನರು ಕೂಡ ಭಾಗವಹಿಸಿತ್ತು. ಮತ್ತೆ ಎರಡ್ ಸಾವಿರದ ಹದಿನಾರರಲ್ಲಿ ಯುವಕರನ್ನು ಸಂಪರ್ಕಿಸಿ ಅನ್ನುವಂತಹ theme ನಡಿಯಲ್ಲಿ ಆಚರಣೆ ಮಾಡಲಾಗ್ತಾ ಇತ್ತು. ಈ ಒಂದು ಕಾರ್ಯಕ್ರಮವನ್ನ ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನೇಳರಂದು ಲಕ್ನೋದಲ್ಲಿ ಐವತ್ತೊಂದು ಸಾವಿರ ಜನರು ಭಾಗವಹಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿ ಜೀವನ ಶೈಲಿಯಲ್ಲಿ ಅದರ ಮಹತ್ವವನ್ನ ಕೂಡ ಚರ್ಚೆ ಕೂಡ ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಹದಿನೆಂಟು ಶಾಂತಿಗಾಗಿ ಯೋಗ ಡೆಹ್ರಾಡೂನ್ನಲ್ಲಿ ಮಾಡಲಾಯಿತು. ಡೆಹ್ರಾ ಡೆಹ್ರಾಡೂನ್ನಲ್ಲಿ ಐವತ್ತು ಸಾವಿರ ಮಂದಿ ಕೂಡ ಭಾಗವಹಿಸೋದ್ರೊಂದಿಗೆ ಆಚರಣೆ ಕೂಡ ಮಾಡಲಾಯಿತು. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹವಾಮಾನ ಕ್ರಮಕ್ಕಾಗಿ ಯೋಗವನ್ನ ಮಾಡಲಾಯಿತು. ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಂಚಿಯಲ್ಲಿ ಭಾಗವಹಿಸೋದ್ರೊಂದಿಗೆ ಯೋಗ ದಿನವನ್ನ ಕೂಡ ಆಚರಣೆ ಮಾಡಿದ್ರು ಅವತ್ತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮನೆಯಲ್ಲಿ ಯೋಗ ಮತ್ತು ಕುಟುಂಬದೊಂದಿಗೆ ಯೋಗ ಅನ್ನುವಂತಹ theme ನಡಿಯಲ್ಲಿ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಆ ಸಂದರ್ಭದಲ್ಲಿ ಏನಾಗಿತ್ತು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದಾಗಿ ವರ್ಚುವಲ್ ಆಗಿ ಆಯೋಜಿಸಲಾದಂತಹ ಈ ಒಂದು ಜಾಗತಿಕ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದಾಗಿ ಒಂದು ಕಾರ್ಯಕ್ರಮವನ್ನ ವರ್ಚುವಲ್ ಆಗಿ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಯಾರು ಕೂಡ ಡಿಸ್ಟೆನ್ಸ್ ಅನ್ನ ಎಲ್ಲರೂ ಕೂಡ ಮೇಂಟೈನ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಮನೆಯಲ್ಲಿ ಯೋಗ ಮತ್ತು ಕುಟುಂಬದೊಂದಿಗೆ ಯೋಗ ಅನ್ನುವಂತಹ ಥೀಮ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ಯೋಗ ದಿನಾಚರಣೆಯನ್ನ ಮಾಡಲಾಯಿತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯೋಗಕ್ಕಾಗಿ ಯೋಗ ಅನ್ನುವಂತಹ ಥೀಮ್ನ ಅಡಿಯಲ್ಲಿ ಮಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರು W H O M yoga application ಅನ್ನು ಕೂಡ ಬಿಡುಗಡೆ ಕೂಡ ಮಾಡಿದ್ರು ಆ ಸಂದರ್ಭದಲ್ಲಿ. ಯಾವಾಗ? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಎರಡು ಮಾನವೀಯತೆಗಾಗಿ ಯೋಗವನ್ನ ಆಚರಣೆ ಮಾಡಲಾಯಿತು. ಅಂದ್ರೆ ಆ ಒಂದು ಥೀಮ್ನ ಅಡಿಯಲ್ಲಿ ಯೋಗ ಆಚರಣೆಯನ್ನ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಕರ್ನಾಟಕದ ಮೈಸೂರು ಅರಮನೆ ಮೈದಾನದಲ್ಲಿ ಭಾಗವಹಿಸೋದ್ರ ಜೊತೆ ಜೊತೆಗೆ ಯೋಗ ದಿನವನ್ನ ಕೂಡ ಆಚರಣೆ ಮಾಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಸುದೈವ ಕುಟುಂಬಕಂಗಾಗಿ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಅಂತಾರಾಷ್ಟ್ರೀಯ ಯೋಗ ದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಯೋಗವೂ ಒಂದು ಜೀವನ ವಿಧಾನ ಅಂತ ಹೇಳಿ ನ್ಯೂಯಾರ್ಕ್ನಲ್ಲಿ ಪ್ರಧಾನಿ ಮೋದಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಳೆದ ವರ್ಷ ಮಹಿಳಾ ಸಬಲೀಕರಣ ಮತ್ತು ಮಾನವೀಯತೆಗಾಗಿ ಯೋಗ ಅನ್ನುವಂತಹ ಥೀಮ್ನಲ್ಲಿ ಯೋಗಾಚರಣೆಯನ್ನ ಮಾಡಲಾಯಿತು. ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸ್ತಾ ಇರುವಂತಹ ಸಮಯದಲ್ಲಿ ಪ್ರತಿಯೊಬ್ಬರೂ ಯೋಗವನ್ನ ತಮ್ಮ ದೈನಂದಿನ ಜೀವನದ ಭಾಗವಾಗಿಸಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ. ಯೋಗವು ಶಕ್ತಿಯಾಗಿದ್ದು ಉತ್ತಮ ಆರೋಗ್ಯ ಮತ್ತು ಸ್ವಾಸ್ಥ್ಯವನ್ನ ಬೆಳೆಸುತ್ತದೆ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಹೇಳಿದ್ರು ಅವರು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಯೋಗ ದಿನದ ಜನಪ್ರಿಯ ಏನಪ್ಪಾ ಅಂತಂದ್ರೆ ಈ ಬಾರಿ ಯಾವ ಥೀಮ್ನ ಅಡಿಯಲ್ಲಿ ಆಚರಣೆ ಮಾಡಲಾಗ್ತಾ ಇದೆ ಅಂತ ಹೇಳ್ತಾ ನಾವು ನೋಡ್ತಾ ಹೋಗೋದಾದ್ರೆ ಈ ಬಾರಿಯೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಕೂಡ ಪಡೆದುಕೊಳ್ತಾ ಇದೆ. ಯೋಗ ಸಂಗಮ ಫ್ಲಾಗ್ಶಿಪ್ ಈವೆಂಟ್ ಅಂತ ಕರೀತಾರೆ. ಆಚರಣೆಯ ಈ ಒಂದು ಕೇಂದ್ರ ಬಿಂದು ಭಾರತದಾದ್ಯಂತ ಹತ್ತು ಸಾವಿರ ಸ್ಥಳಗಳಲ್ಲಿ ಸಾಮಾನ್ಯ ಯೋಗ ಪ್ರೋಟೋಕಾಲ್ ಅನ್ನು ಆಧರಿಸಿ ಸಿಂಕ್ರೋನೈಸ್ ಮಾಡಿದಂತಹ ಸಾಮೂಹಿಕ ಯೋಗ ಪ್ರದರ್ಶನವನ್ನ ಕೂಡ ಒಳಗೊಂಡಿರುತ್ತೆ. ಎಲ್ಲಾ ಕಡೆನೂ ಇವತ್ತು ಯೋಗ ಆಚರಣೆ ಮಾಡಲಾಗ್ತಾ ಇದೆ ಯೋಗ ದಿನಾಚರಣೆಯನ್ನ. ಮತ್ತೆ ಯೋಗ ಬಂಧನ ಅಂತ ಹೇಳಿ ಕರೀತಾರೆ. ಹತ್ತು ಆಯ್ದ ಪಾಲುದಾರ ರಾಷ್ಟ್ರಗಳೊಂದಿಗೆ ಜಂಟಿ ಯೋಗ ಕಾರ್ಯಕ್ರಮಗಳು ಮತ್ತು ಅಂತಾರಾಷ್ಟ್ರೀಯ ಸ್ನೇಹದ ಸಂದರ್ಭದಲ್ಲಿ ಯೋಗದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಕೂಡ ಎತ್ತಿ ತೋರಿಸ್ತಾ ಇದೆ. ಮತ್ತೆ ಯೋಗದ ಕನೆಕ್ಟ್ ಯಾವ ರೀತಿಯಾಗಿರಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ.